ನಮ್ಮ ಅಣ್ಣಾರೇ ಬಂದ್ ರೊಕ್ಕ ಒಂದ್ ರೂಪಾಯಿ ನೋಡಲಾಗ್ಯಾನ. ಕುಡ್ಯಾದು ತಿನ್ನೋದು ಆಡೋದು ಹೆಚ್ಚಾಗಿ ಬಿಟ್ಟದ. ಮೊನ್ನೆರೆ ಮೂವತ್ತು ಸಾವಿರ ರೂಪಾಯಿ ತೊಗರಿ ಮಾರ್ಕೊಂಬಂದ, ಎಲ್ಲಿ ಇಟ್ಟಾನೋ ಏನ್ ಸುದ್ದಿ. ಹೇಣ ಹೇಣ ಹೇಣ, ಮೊನ್ನೆ ಮೂವತ್ತು ಸಾವಿರ ರೂಪಾಯಿ ತೊಗರಿ ಪಟ್ಟಿ ಬಂದದು, ಲೆಕ್ಕ ಇಲ್ಲ ಪಾತ್ರ ಇಲ್ಲ, ಏನ್ ಮಾಡಿರ್ತಾರ ರೊಕ್ಕ ಎಲ್ಲ?
ನನ್ನ ಬಲಿ ಬಂದ ರೊಕ್ಕ ರೊಕ್ಕಿನ ಲೆಕ್ಕ ತಗೊಂಡ್ ಏನ್ ಮಾಡ್ತಿ? ಮತ್ತ ಮೊನ್ನೆ ನಿನ್ ಬಲಿ ಬಂದಾವಲ್ಲ ಉಳ್ಳಾಗಡ್ಡಿ ಮಾರ್ಕೊಂಡ್ ಬಂದದ್ದು ಇಪ್ಪತ್ ಸಾವಿರ, ಅವೇನ್ ಮಾಡಿದಿ?
ಹಾ ಹಾ, ಇಪ್ಪತ್ತು ಸಾವಿರ ರೂಪಾಯಿ ಮನೆ ಲೆಕ್ಕ ಕೊಟ್ಟಿಲ್ಲ ನಿನ್ಗ? ಕೊಡೋದು ನಿಮಿಷದಾಗ ಚಂತ ನಿನ್ ಕೇಳ್ಕೊ ಕುಂದಿರ್ತಿದ್ದು. ಜಗಳನೆ ಮಾರಿದ ನೋಡಿ ಸಂಗಾಟ.
ನನ್ ಬಲಿ ಏನ್ ಮಾಡ್ತೇವ? ನಿಂದ ನೀನ್ ನೋಡ್ಕೊ ಮೊದಲ.
ಏನ್ ಹುಚ್ಚಿದ್ಯೋ? ಹತ್ತಿ ಬಿಲ್ ಹೋಯ್ತು, ಕಬ್ಬಿನ ಬಿಲ್ ಹೋಯ್ತು, ಗೋಧಿ ಬಿಲ್ ಹೋಯ್ತು. ಹಾ, ಹಿಂಗಾದ್ರೆ ಹೊಟ್ಟಿಗೆ ಮಾಡ್ತೀನಿ ನಾನು. ನಿನ್ ನೋಡೋಣ ಹೆಂಗ ಆಗ್ಲಕತ್ತ ನನಗತಂದ್ರ ತಲಿ ನನಬಾರ್ದಿನ ಏನಂತ ನಾ ಸುಮ್ ಕೂತೀನಿ.
ಲೆಕ್ಕ ಕೊಡು ಅಂದ್ರೆ ಎಲ್ಲಿದ್ ಕೊಡ್ತಾರ? ಅವಾಗಿಂದ ಅವಾಗ ಕೇಳ್ಬೇಕ್ ಲೆಕ್ಕ ಅದು. ಅವಾಗಿಂದ ಅವಾಗ ಕೊಟ್ಟಿರ್ತೀನಿ ನಾ. ಕಂಡಾಪಟ್ಟಿ ಖರ್ಚದ ಮನಿದು ಹೊಲ್ದು ಎಲ್ಲಾ. ನೀ ಕಾರ್ಬಾರ್ ಮಾಡು, ಗೊತ್ತಾಗ್ತದ ನಿನಗ. ಎಲ್ಲಿದ್ ಕೊಡನ್ ಲೆಕ್ಕ?
ಹಿಂಗ ಹಿಂಗ ಬರಬರದ ಸಾವ್ಕಾರ ಕರ್ಕೊಂಬರ್ತ ಹೋಗಿ.
ಹಾ,
ಹಿಂಗಾದ್ರ ನೀ ನಮ್ಮ ಮಣ ತಿನ್ನಿಸ್ತಿ. ಹೋಗಿ ಕರ್ಕೊಂಡ್ ಬಂದ್ ನನ್ನ ಪಾಲಿಂದ್ರಾಗ ಒಂದ್ರಾಗ ಎರಡ್ ಆಲಿ, ಎರಡ್ರಾಗ ಮೂರ್ ಆಲಿ, ಒಟ್ ನಂದ ಏನದ ನನ್ನ ಪಾಲಿಗೆ ಹಚ್ಚಿ ಬಿಡು. ನೀ ಸಾವ್ಕಾರ ಕರ್ಕೊಂಬರ್ತ.
ಕರ್ಕೊಂಬ ಹೋಗು.
ಹಾ, ಆಟ ಹಚ್ಚಿದೆ ಮಗನ ಆಟ. ದೊಡ್ಡವ ಇದ್ದತ್ತ ನಾ ಬಿಡೋಣ ಮಗ ಒಯ್ದಕ್ಕಿಂದ್ರ ಅಲ್ಲ ಬಾಯ ಮಣ್ಣು ಹಾಕೋತ್ ನಮಗೆ ಕಡಿ.
ಹೋಲಿ ಹೋಲಿ ಮಗ, ಸಾವ್ಕಾರ ಏನ್ ಮ್ಯಾಗಿಂದ ಬಿದ್ದಾನೆ ಮಗ ಅವ. ಕರ್ಕೊಂಡ್ ಬರ್ಲಿಲ್ಲ, ಕಾರ್ಬಾರ್ ಮಾಡೋರಿಗೆ ಗೊತ್ತಾಗ್ತದ ಇಲ್ಲಿ.
ದಿನಾ ಪೂರ್ತಿ ಮುಂಜಾನೆ ನಿನ್ ಕೂಡ ಕಚ್ಚಾಡ ನನಗೆ ಹೆಂಗ್ ಹೋರಾಡತ್ತ? ನಾ ಸಣ್ಣವಿದ್ದ, ನೀ ದೊಡ್ಡವಿದ್ದಿ. ಮಾಡದ ಹ್ಯಾಂಗ ಸರಿ ಕಾಣ್ತದ? ಸಾವ್ಕಾರ ಕರ್ಕೊಂಡ್ ಬರ್ತಾ ತಡಿ, ಹಿಂಗಾದ ಹೋರಾಟ ಆಗಲ್ಲ.
ಎಲ್ಲಿ ಹೊಂಟಿದಿ?
ಇಲ್ಲೇ ಸಾವ್ಕಾರ ಮನೆಗೆ ಹೊಂಟಿನೋ.
ಎದಕ್ಕ?
ಆ ಜರ ನಮ್ಮ ಅಣ್ಣ ದಿನ ಜಗತ್ತ ತೆಗಿಲಿಕತ್ತಾನ, ಸಾಕಾಗ್ಯದ ಅವ್ನ ಕಾಲಾಗ. ನ್ಯಾಯ ಕೊಂಟಿನಿ.
ನಾನೇ ಮ- ಮಾಲಕನೇ ಅಂತ ತಿಳಿತರ ನಾನೇ ಮಾಡ್ತವಾ.
ಸಾವ್ಕಾರ ತಿಳಿಯಲೈತಿ ನ್ಯಾಯ ನೀ ಮಾಡವ ಅನ್ನೋದು.
ಹ್ಮ್ ಹ್ಮ್.
ಬಾರಿ ಬಾ, ನಮ್ಮ ಅಣ್ಣ ಹೇಳತ್ತಿ ಜರ ಸಾಕ್ ಸಾಕಾಗ್ಯದ. ದಿನ ಬರ್ತಿ ಜಗಳ ಜಗಳ ಜಗಳ. ಆ ತೊಗರಿ ಪಟ್ಟಿ ಬಂದು ಕುಡ್ದು ನ್ಯಾಯಕತ್ತ ನ್ಯಾಯ ಮಾಡೋದು ಹೇಳ ನೋಡ. ನೀ ನ್ಯಾಯ ಹೇಳವ, ಜಗಳ ತಿಂದು ಬರ್ತೇನೆ, ತಿಂದು ಬಾ ಹೋಗಿ. ನಾವ್ದೇ ನಮ್ದು ಆರು ಹನ್ನೆರಡು ಆಗ್ಯದ, ನ್ಯಾಯ ಹೇಳ್ತಂತ. ಹೋ ಹೋ ಓ ಸಾವ್ಕಾರ, ಸಾವ್ಕಾರ
ಹೋ ಹೋ ಅಣ್ಣವ್ರ, ಇಲ್ಲಿ ಎದಕ್ ಕೂತೇವ್ರಿ ನಾವು?
ಯಾಕ್ರಿ
ಕೌರ್ಕ ಸುಮ್ಮ ಮನ್ಷಿ ಬಂದಂಗ ಸಾವ್ಕಾರ ಸಾವ್ಕಾರ ಒಳಗದಿ ಕೂತಿದೇನು ಹರ್ಲಿ ಕೂತೇವ್ ನಾವು.
ನೀವು ಹರ್ಲಿ ಕರೆ ಕುಂದ್ರಿ, ಕೆತ್ತರ ಕರೆ ಕುಂದ್ರಿ, ನಾವ್ ಸಾವ್ಕಾರ ಬಲ್ಲಿ ಹೊಂಟೀನಿ ಜರ ಕೆಲಸ ಅದರಿ.
ಮತ್ ನಮ್ದೇನಂದ್ರೆ ನಾವ್ ಎದಕ್ ಕುಂಡ್ಸ್ಯಾರ ಸಾವ್ಕಾರ ನಮ್ಗ?
ಅದು ನಿಮಗ್ ಗೊತ್ತಿರಿ, ನಾ ಸಾವ್ಕಾರ ಹೊಂಟೀನ್ರಿ.
ನಮಗ್ ಕೇಳಕ್ ನನಗ್ ಕೇಳಕ್ ಬರ್ಲ, ನಿನಗ್ ಹೇಳಕ್ ಬರ್ಲ?
ಇಪ್ಪ ಇದೇನಿದು ನಮ್ಮ ಅಣ್ಣ ನ್ಯಾಯ ಕೇಳಕ್ ಹೋದ್ರ ನೀವು ನನಗೆ ಹೊಟ್ಟಿಕತ್ರಿ ಅಲ್ಲಿ.
ಹಾ ಹೌದು, ನಮಗ್ ಮಾಲಕರು ನಮ್ಗೆ ಎದಕ್ ಕುಂಡ್ಸ್ಯಾರ್ರಿ?
ಇದು ನೋಡಪ್ಪ, ಇದು ಮುಂಜಾನೆ ಅದಕ್ಕೆ ಬಾಳ ಹೊಡ್ಕೊತ.
ನಡ್ರಿ ಹೊತ್ತಾರ.
ಇರಲ್ಯಾಕ್ರಿ ಜರ ನಮ್ಮ ಅಣ್ಣನ ನ್ಯಾಯ ಸಾವ್ಕಾರ ಹಾರ ಎಂಟು ಒಳಗ.
ನೀವು ಕೇಳೋದು ಹೇಳೋದೇನು ಇಲ್ರಿ, ಮುಖಾಡ್ಲಿ ಹೇಗೆ ಬಸ್ಕನೆ ಹೋಗೋದಂದ್ರೆ ಹ್ಯಾಂಗ್ರಿ? ಜರ ಹೇಳೋದು ಕೇಳೋದು ಏನು ಇರಲ್ಲ, ಇರ ವಿಚಾರ ಮಾಡಿ ಹೋಗ್ಬೇಕು, ಹಂಗೆ ಹೋಗ್ಬಾರ್ದು.
ಏನು ಮತ್ತೆ ನನ್ನ ತ್ರಾಸಂಗ ನಾ ಹೊಂಟಿದ ಮತ್ತೆ ಇಲ್ಲಿ.
ಅಲ್ಲ ನಿನ್ ತ್ರಾಸಪ್ಪ, ನಾನು ಕೇಳ್ಯಾರ ಒಂದು ಮಾತು ಹೋಗ್ಬೇಕಲ್ಲ, ನೀವು ಹೋಗಿದ್ದು ಹೋಗಲಕ್ಕ ಸಾವ್ಕಾರು ನೋಡ ವಿಚಾರ ಮಾಡಿ ಹೇಳ್ತ ನಿನಗೆ ಅಂದ.
ಮತ್ತೆ ಸಾವ್ಕಾರ ಒಳಗ ಹಾರ
ಹಾ ಹಾರು ನೋಡಿ ವಿಚಾರ ಮಾಡು.
ಹಾಲಕ್ ಬಂದಿರ ಮತ್ತೆ ಅವ್ರ್ ನ್ಯಾಯ ಕೇಳಕ್ ಬಂದಿನ.
ಹಾ ಯಾಕೆ ಕೇಳಕ್ ಬಂದಿದಿ?
ಹಾ
ಹಾರಂದ್ರ ಒಳಗೆ ಹಾರ ಅಂತ ಹೇಳಿದ್ವು, ನೀ ಯಾಕಂದ್ರೆ ಮಾತಾಡ್ತಿಲ್ಲ, ನೀ ಎರಡು ಒದ್ದೆ ಬಿಡತ್ತೆ ನಿನಗ.
ಮತ್ತೆ ಸಾವ್ಕಾರು ಹಾಲ್ದಾಗ ಅದಾರ ಏನು ಸಾವ್ಕಾರ ರೂಮ್ನಾಗ ಅದಾರ?
ಸಾವ್ಕಾರ ಇದ್ದಿತ್ತಿಲ್ಲ ಅಂದ್ರ ಸಾವ್ಕಾರ್ತಿ ರೂಮ್ನಾಗ ನೀ ಹೋಗ್ಬೇಕಂತ ಮಾಡಿದೇನು, ನಿನಗೆ ಹಡಿಕೆ ಬಿಡಟ್ಟು ಒಂದ್ ಎರಡು. ಹಾ ಇಲ್ಲಿ ಹಾಲ್ನಾಗ ಕೂತಾರ ಸಾವ್ಕಾರು, ಹೋ ಬೆಟ್ಟಾಗು.
ಅವ್ರ ಹಾಲ್ನಾಗ ಕುಂದ್ರಲಕ ಮೊಸರ್ನಾಗ ಕುಂದ್ರಲಕ ನಮ್ದು ನ್ಯಾಯ ಬೇಗ ಸಾಕಾಗ್ಯದ ನಮಗ. ಹಾಲ ಮೊಸರು ಅನ್ಕೋತ ಬಂದಿಲ್ಲಿ.
ನಂದಿಟ್ಟು ಗೇಟ್ನಾಗ ಕೊಂಡ್ರೆ ಡ್ಯೂಟಿ ಅದ, ನಾ ಕೂತ್ ಬಿಡ್ತೀನಪ್ಪ.
ಹ್ಮ್ ಕುಂದ್ರಬೇಡ, ಸುಮ್ಮ ಕೊಂಬಿಡು.
ಮಕ್ಕೊಂಡ್ರೆ ನೀ ಏನು ಹಸಿ ತಂದು ಕೊಡ್ಬೇಕಂತ ಮಾಡಿದೇನು?
ನಮ್ದೇ ನಮ್ಗೆ ಸಾಕಾಗ್ಯದ ಮಾರಾಯ ಅಣ್ಣ ತಮ್ಮರ ಜಗಳ. ನಿನಗೆಲ್ಲಿ ಹಾಸಿಗೆ ತಂದು ಕೂಡ್ಲಿ ಹೋಗ್ತೇನೆ ಜರ ಸಾವ್ಕಾರ ಒಳಗ ಬೆಟ್ಟಿಗ ಅಂತ ಕರ್ಕೊಂಡ್ ಹೋಗ್ಬಿಡ್ತ.
ಓ
ಸಾವ್ಕಾರ ಸಾವ್ಕಾರ ಸಾವ್ಕಾರ
ಏ ಹಿಂಗ್ಯಾಕ್ ಮುದ್ದ್ಯಾಗ ಹೊಂಟಿದೋ ನನ್ ಪಿಡಕ್ ಬಂದ್ ಹೋದಾರಂಗ?
ಹಂಗಿಲ್ರಿ ಸಾವ್ಕಾರ, ನೀವು ಮನೆ ನ್ಯಾಯ ಬಗೆಹರಿಸಿ ಬಂದ್ರಿ. ಮನ್ಯಾಗ ನಮ್ಮ ಅಣ್ಣ ಮತ್ತೆ ನೀನು ಬೈಕೊ ಬಡ್ಕೊಂಡ್ ನಡಿದ ನ್ಯಾಯ ಮಾಡೋದ್ರಿ.
ಹಾ ಮತ್ತ ಹಂಗೆ ಮಾಡ್ಲಕತ್ತಾನ?
ಊರಿ ಭಯ ಭಯ ಮಾಡ್ತಾನೆ, ಜಗಳ ಜಗಳ ಬರ್ತಾನೆ.
ನೀ ಅಳಬೇಡ ಹೆಣ ಸತ್ತಾರಂಗ, ನಾ ಎಲ್ಲ ಇದ್ದೀನಿ ಹೇಳಿ, ನೀ ಯಾಕೆ ಹಿಂಗ್ ಮಾಡ್ಲತ್ತೀವಿ?
ಏನ್ ಮಾಡೋದು, ಏನ್ ಬಗೆಹರಿಸ್ತೀರಿ ನಮ್ ಸಾಕಾಗ್ಯದ.
ಮೊದಲ್ ತಳ ಕುಂದ್ರ ಹೇಳ, ತಳ ಕುಂದ್ರ.
ಹೊಟ್ಟೆ ಬಗ್ ಬಗ್ ಬಿಡ್ತಿದ್ರ ನಮ್ಗ ಹಿಂಗಾಗನ.
ಆರ ಹಿಂಗ್ಯಾಕ್ ಮಾಡ್ಲಕತ್ತ ದಿನ ಇದು?
ಹೌದ್ರಿ, ನೀವ್ ಮತ್ತ್ ಬಗೆಹರಿಸಿ ಬರ್ತೀರಿ, ದಿನ ಬರ್ತಾನ ದಿನ ಹೊಡಿತಾನೆ. ಹ್ಯಾಂಗ್ ಮಾಡಿದ್ರಿ? ತೊಗರಿ ಪಟ್ಟಿ ಬಂದ ನೋಡಿ, ಅದಕ್ಕೆ ಆಗ್ತದ ನೋಡಿ ಜಗಳದು.
ಅಪ್ಪು ರೊಕ್ಕ ರೇಟ್ ಬಂದವ,
ಮೂವತ್ ಸಾವಿರ ರೂಪಾಯಿ ಬಂದವ್ರಿ. ಕುಡಿತಾನ ಆಡ್ತಾನ, ನಾವ್ ಮನೆಗೆ ಯಾರೇ ಕರ್ಕೊಂಡ್ ಬರ್ತಾನ, ಉಣ್ತಾನ, ಒಟ್ಟು ರೊಟ್ಟಿ ಬುಟ್ಟಿ ಎಲ್ಲ ಚೆಲ್ಲಿ ಹೋಗ್ಬಿಡ್ತಾನ. ಹ್ಯಾಂಗ್ ಮಾಡೋದು ಹೇಳ್ರಿ?
ಅವ್ ಒಟ್ಟು ರೊಕ್ಕ ಖಲಾಸೆ ಮಾಡ್ಬಿಟ್ಟ.
ಎಲ್ಲಿಟ್ರಿ ಯಾರಿಗ್ ಗೊತ್ತ್ರಿ ಸಾವ್ಕಾರ, ನಮ್ಗೆ ಹೆಂಗ್ ತಿಳಿತದ ಹೇಳ್ರಿ?
ನೀ ಕೇಳ್ಬೇಕಿಲ್ಲ ಮಗನ, ನಿನಗೇನಾಗಿತ್ತು?
ಬಟ್ಟೆ ಅವನ ಕೈಯಾಗ, ಸಟ್ಟ ನನ್ನ ಕೈಯಾಗ, ಹಿಂಗಾಗ್ಯದ್ರಿ ಎಲ್ಲ.
ಇರ್ಲಿ ಇರ್ಲಿ, ನಾ ಬರ್ತಾ ಇರ್ತಾವ, ನೀ ಅಳಬೇಡ. ನಿಮ್ಮ ಅಣ್ಣ ಸಾಕ್ ಸಾಕೈತಪ್ಪ ನ್ಯಾಯ ಹೇಳಿ ಹೇಳಿ. ಈ ಇವತ್ ನಡಿ, ಇವತ್ತು ಫೈನಲ್ಲೇ ಮಾಡ್ಬಿಡ್ತ.
ನೀವು ಫೈನಲ್ ಮಾಡ್ರಿ, ಕ್ಯಾನಲ್ ಮಾಡ್ರಿ, ಒಟ್ ನಮ್ ನ್ಯಾಯ ಬಗೆಹರಿಸ್ರಿ. ನೋಡ್ ಸಾಕಾಗ್ಯದ ನಮ್ ಕಾಲ ದಿನ ನಮ್ ಜಗಳ ಪೂರ್ಣ ಆಗಿಲ್ರಿ ಮನ್ಯಾಗ.
ನಡ್ರಿ ಮಕ್ಕಳ, ಇಬ್ರಿ ಕ್ಯಾನಲ್ನಾಗ ಮುಚ್ಚಿ ಮಾಡ್ತಾ ನಡ್ರಿ ನಿಮ್ಗೆ.
ಮೊದ್ಲಾರ ಏನಾರ ಮಾಡ್ರಿ, ಸಾಕಾಗ್ ಹೋಗ್ಯದ ಅವ್ನ ಕಾಲಾಗ.
ನಡಿ ನಡಿ, ಸಾಕಾಗ ನಿಮ್ ಕಾಲ ನನಗರೆ. ಬಾ ಶಾಣ ಇದ್ದಿ ಬಾ.
ಸೌಕಾರ ಸೌಕಾರ, ನಮ್ಮಪ್ಪ ಸಾಲಿ ಹೋಗ ಸಾಲಿ ಹೋಗ ಬಟ್ಟಿ ಹೊಲಿತಾನ್ರಿ ಸೌಕಾರ.
ಯಾಕೋ ಏನಾಗ್ಯದ? ಮತ್ ಸಾಲಿಗೆ ಹೋಗ್ಬೇಕಿಲ್ಲ ಮಾತ್ರ?
ನಾ ನಾಯಕ್ ಬರ್ರಿ ಮನಿಗೆ ಸರ್ ಸೌಕಾರ.
ಯಾಕ ಇವ್ರ ನ್ಯಾಯ ಮುಗಿಸಿ ಬರ್ತಾ ನಡಿ.
ಹ್ಞೂ ರೀ ಸೌಕಾರ. ಹಾ ರೀ ಸೌಕಾರ.
ಸಾವ್ಕಾರ ಮೊದಲ ನಮ್ದು ಮುಸಾತ್ ನಡ್ರಿ. ಅಯ್ಯ ಅಯ್ಯ ನಡಿಯಲ್ಲ, ನಡಿ ಆ ಕಡೆ.
ಸೌಕಾರ ಮೊದಲು ನಮ್ ಬರ್ರಿ ಸೌಕಾರ.
ಅವ್ನು ನನ್ನ ಸಾಕಾಗ್ಯದ ಬಂದಾನಿಲ್ಲಿ. ನಡ್ರಿ ಸಾವ್ಕಾರ, ಇದೇ ಮಾಡ್ಕೊ ಕುಂದಿರ್ತೀರಿ ಏನ್ರಿ? ಹಾ ದಿನ ಬರ್ತಿ ಇದೇ ಐತ್ರಪ್ಪ. ನಮ್ ಸಾಕಾಗ್ಯದ್ರಿ.
ಇದು ಪಾಪ ಆರಂದ ಸಾಲಿ ಕಲಿ ಅದು ಮುಗಿಸ್ಕೊಂಡ್ ಬರ್ತಿದ್ದಿಲ್ಲ.
ಅದೇ ಅವ್ರು ಮುಗ್ಸ್ಕೊಂಡ್ ಬರ್ರಿ, ನಾವ್ ಕುಂದಿರ್ತಾರ ಹೊತ್ಕೊಂಡ್ ಜಗಳ ಆಡ್ಕೊತ.
ಇಪ್ಪ ಸಾವ್ಕಾರ ಬಂದ್ರಲ್ಲ, ಬರ್ಲಿ ಬರ್ಲಿ
ನೋಡ್ರಿ ಹಿಂಗೆ ಮಾಡ್ತಾ ನೋಡ್ರಿ ಸಾವ್ಕಾರ, ಹ್ಯಾಂಗ ಮಾಡದ್ ಹೇಳ್ರಿ ಇವ್ನಿಗೆ.
ನೀ ಸುಮಾರು ಕುಂದ್ರು.
ಸಾವ್ಕಾರ ಬರ್ರಿ ಕುಂಡ್ರಿ, ಕುರ್ಚಿ ಮ್ಯಾಗ ಕುಂಡ್ರಿ, ಇಲ್ಲೇ ಇಲ್ಲೇ ಕುಂಡ್ರಿ.
ಹಾ
ಸಾವ್ಕಾರ ಅವ್ರ ಮಾತ್ ಕೇಳಿ ಕುರ್ಚಿ ಮ್ಯಾಗ ಕುಂದಿರ್ತೇನ್ರಿ, ಒಳಗ್ ನಡ್ರಿ. ನಾ ಇದು ಹಾಸ್ತೀನಿ ಬೇಕಾ ಚಾಪಿ ಹಾಸಿ ಕಾಟದ ಮ್ಯಾಗ ಕುಂದಿರ್ತೇನ್ರಿ.
ಓ ಸಾವ್ಕಾರ ಕಂಡಾಬಿಟ್ ಬಿಸಿಲಾದ್ರಿ, ದಗಾಸ್ತದ, ಒಳಗ್ ಬ್ಯಾಡ್ರಿ, ಇಲ್ಲೇ ಕುಂಡ್ರಿ ಕುರ್ಚಿ ಮ್ಯಾಗ.
ಏನ್ ಬ್ಯಾಡ್ರಿ, ಲೈಟ್ ಇಲ್ರಿ, ಲೈಟ್ ಇಲ್ಲ ಬಿಡಕ್ ಒಳಗ್ ಕುಂದಿರ್ತೀನಿ ನಡ್ರಿ.
ಐ ಇಲ್ಲೇ ಕುಂಡಿರ್ತಾರ ಸಾವ್ಕಾರ.
ಏ ಸುಮ್ ಕುಂದ್ರ ನಾ ಹೇಳ್ತ ನಿನಗ. ನಿನ್ನ
ಓ ಸಾವ್ಕಾರ ನೀವ್ ಯಾರ ಕಡೆ ಆತಿರಿ?
ಹ್ಞೂ ನೀವ್ ಯಾರ ಕಡೆ
ಯಾಕಿರಲ್ಲ ಕುಂದ್ರ.
ಹಾ ಇಲ್ಲೇ ಕುಂಡ್ರಿ ನೀವು,
ಐತ್ರಿ ಹೇಳ್ರಿ ಹೇಳ್ತ್ನಾ. ಸುಮ್ಮನೆ ತಲೆ ತಿನ್ಬೇಡ್ರಿ, ನಾ ನಿಮ್ ಕರ್ಕೊಂಡ್ ಬಂದೇನ್ರಿ.
ಕುಂಡ್ರಿ ಸಾವ್ಕಾರ, ಕುಂಡ್ರಿ ನೀವು ಇಲ್ಲೇ, ಇಲ್ಲೇ ಕುಂಡ್ರಿ ನೀವು,
ಏಯ್ ಕೈ ಬಿಡು, ಕೈ ಬಿಡು ಸಾವ್ಕಾರ, ಕೈ ಬಿಡು.
ನಿಮ್ಮ ಹುಚ್ಚ ಯಾರು ಏನ?
ಕುಂದ್ರಿ ಕುಂದ್ರಿ ಇಲ್ಲೇ ಕುಂದ್ರಿ ಕುರ್ಚಿ ಮ್ಯಾಗ.
ಸಾವ್ಕಾರ ಹೊಡಿತ್ ನೋಡ್ರಿ ನೀವ್ ಹೇಳ್ರಿ
ಏ
ಓ ಸಾವ್ಕಾರ ತಾಕೀದ್ ಮಾಡ್ರಿ ಅವನಿಗೆ.
ಮತ್ತೆ ಹೇಳ್ತಾ. ಹಾ ರೀ ಸಾವ್ಕಾರ ನನಗೆ ಹೊಡೆದ್ರಿ ಸಾವ್ಕಾರ, ನಾ ಕರ್ಕೊಂಡ್ ಬಂದೇನ್ರಿ
ನಾ ಒಳಗುನು ಕುಂದ್ರಲ್ಲ ಮಕ್ಕಳ, ಹೊರಗುನು ಕುಂದ್ರಲ್ಲ, ಅಲ್ಲಿ ಕಟ್ಟಿ ಮೇಲೆ ಕುಂದಿರ್ತೀನಿ.
ಹಾ ಕುಂದ್ರಿ ಸಾವ್ಕಾರ ನೀವು, ಬಾ ಹಾರಾಡ್ತಾನ್ರಿ ಮಗ ಅವ. ಕುಂದ್ರಿ
ಸಾವ್ಕಾರ, ನನಗೆ ಹೊಡೆದ್ ಬಿಟ್ರಿ.
ಬಾಯ್ಲೆ
ಬಾ ಇಲ್ಲಿ ಸಾವ್ಕಾರ ಮುಂದ್ ಹೇಳು.
ನನ್ನ ಮಗನ ಅಲ್ಲಿ ಕರ್ಸಿಲ್ ಕಚ್ಚಿ ಇಲ್ಲಿ ಕಚ್ಚಿ ನೀವು ಇಬ್ರು ಕಚ್ಚಾಡ್ತೀರಿ.
ಹಾ ಕುಂದ್ರಿ ನೋಡ್ರಿ ಹ್ಯಾಂಗ ನಿಂದಿರ್ತಾನ ಮಗ, ಎಟ್ ದೆಮ್ಮಾದ್ರಿ ಅವನಿಗೆ.
ನಾನೇ ಹೋಗ್ಬಿಡ್ಲೆ,
ಏ ಇಲ್ರಿ ಸಾವ್ಕಾರ, ಹಂಗ್ಯಾಂಗ್ರಿ ತಪ್ಪಾಗ್ಯದ್ರಿ. ಏನ್ ಹೇಳ್ತೀರಿ ಹೇಳ್ರಿ ಅವ್ನಿಗೆ. ಸಾವ್ಕಾರ ಚಾ ಮಾಡ್ಕೊಂಡ್ ಬರ್ತೀನಿ ನಿಮ್ ಕುಡ್ಲಿಕ್ರಿ.
ಚಾ ಮಾಡ್ಕೊಂಡ್ ಬರ್ತಿ
ಹ್ಞೂ ರೀ.
ಐ ಚಾ ಏನ್ ಮಾಡ್ತ್ಯಾ, ಬಿಸಿಲು ಬಾಳ ಅದ, ಶರ್ಬತ್ ಮಾಡ್ಕೊಂಡ್ ಬರ್ತಾನ. ಯಾಕ್ರಿ ಸಾವ್ಕಾರ?
ಓ ಬ್ಯಾಡ್ರಿ
ಸರ್ಬತ್ತ?
ಹಾ ರೀ.
ಸಾವ್ಕಾರ, ಇದು ಮಾ ಶರ್ಬತ್ ಕುಡಿದ್ರ ನೆಗಡಿ ಬರ್ತದ್ರಿ, ಚಾನೇ ಬರದಾತ್ ನಾ ಮಾಡ್ಕೊಂಡ್ ಬರ್ತೀನಿ ಹೋಗಿ.
ಏ ಸಾವ್ಕಾರ ಬಿಸಿಲು ಬಾಳ ಆದ್ರಿ, ಶರ್ಬತ್ತೆ ಮಾಡ್ಕೊಂಡ್ ಬರ್ತಾನ.
ಏಯ್ ಸುಮ್ಕುಂದ್ರ ನಿನಗೇನ್ ಗೊತ್ತಾತ ಹೊಡೆಯಲ್ಲ ಹಾ
ಸೋಮ ನಿನಗೇನ್ ತಿಳಿತದ ಹೇಳ್ರಿ ಸಾವ್ಕಾರ.
ನೀ ಚಾನು ಮಾಡ್ಕೊಂಡ್ ಬರ್ಬೇಡ, ನೀ ಶರ್ಬತ್ನು ಮಾಡ್ಕೊಂಡ್ ಬರ್ಬೇಡ. ನೀರ್ ಇದ್ರ ತೊಗೊಂಬರ್ರಿ, ಇಲ್ಲ ಅಂದ್ರೆ ಬಿಟ್ಟು ಬಿಡ್ರಿ.
ಸಾವ್ಕಾರು ಮನೆ ನೀರ್ ಕುಡಿಯಲ್ಲ ಅವ್ರು, ಫಿಲ್ಟರ್ ಬಾಟ್ಲಿ ತರ್ಬೇಕ ಅವ್ರಿಗೆ. ಯಾಕ್ರಿ ಸಾವ್ಕಾರ?
ಏ ಫಿಲ್ಟರ್ ಬ್ಯಾಟ್ಲಿ ಬ್ಯಾಡ, ಸುಮ್ಮನೆ ನೀರ್ ತಗೋ.
ಹೊಳೆ ತಲೆ ಅಂದ್ರೆ ಸುಮ್ ಸ್ವಚ್ಛ ಇರ್ತಾವ ನೀರ್ರಿ.
ಮನಿ ಸುಟ್ಟದ ಮಗನ
ತರ್ತೀನಿ ತೋರಿ.
ಸುಮ್ಮ ಹೋಗ
ಎಲ್ಲಿ ಬಂದವ್ರು
ಸಾವ್ಕಾರ, ಈ ಸಾರಿ ಬರೋಬ್ಬರಿ ಮಾಡ್ಬೇಕು ನೋಡ್ರಿ ನೀವು.
ಯಪ್ಪಾ
ಬರೋಬ್ಬರಿ ಮಾಡ್ತೀನಿ ಸುಮ್
ಹಾ ರೀ.
ಏನ್ ವಜ್ಜದ್ರಿ
ಇಪ್ಪ ನೋಡ್ರಿ ಹ್ಯಾಂಗ ಹೊಂಟಾನ ಸಾವ್ಕಾರ.
ಇದೇ ಯಾವ್ದಿದು
ಸಾವ್ಕಾರ.
ಹಾ ನೋಡ್ರಿ ಹಿಂಗ್ ಮಾಡ್ತಾನ ನೋಡ್ರಿ ಸಾವ್ಕಾರ.
ಇಲ್ಲಿ ವಜ್ಜೆ ಭಾಳ ಆಗ್ಯದ ನೋಡಿ.
ಇಲ್ರಿ ನಾ ಕುಡಿಸ್.
ಕುಡ್ರಿ ನೀರ್ ಕುಡಿಸ್ ಕುಡಿಸ್ಲೇನ್ರಿ?
ಏಯ್ ನಾ ಕುಡಿಸ್ತಾ, ಏಯ್ ನಾ ಕುಡಿಸ್ತಾ, ಏಯ್ ನಾ ಕುಡಿಸ್ತಾ ಸಾವ್ಕಾರ.
ಐ ನಾ ಕುಡಿಸ್ತಾ. ಐ ಸರಿ ಹೇಳ್ರಿ ಸಾವ್ಕಾರ, ಹೇಳ್ರಿ ನೀವು. ನೋಡ್ರಿ ನಾ ಕುಡಿಸ್ತಿಲ್ಲ ಸಾವ್ಕಾರಿಗೆ, ಮೈ ಮ್ಯಾಗ ಚಲ್ದಿ ಅವನೇ ಮಾಡ್ಯಾನ ನೋಡ್ರಿ ಸಾವ್ಕಾರ.
ಏಯ್ ಹೊಚ್ಕೊಡಿ ನೀ ಚೆಲ್ಲಿದಿ. ಹಾ ನಿನ್ ಬಾಯ ಬಟ್ಟ ಕರ್ದ ಏನ್ ತಿಳಿದಿದಿ?
ನೋಡ್ರಿ ನೋಡ್ರಿ ನಿಮ್ ಮುಂದೆ ಹ್ಯಾಂಗ ಮಾಡ್ತಾನ ನೋಡ್ರಿ.
ಹಾ
ನನ್ನ ಜೀವನ ಹೊಡ್ಲಿ ಕರ್ಸಿರಿ ಮಕ್ಕ.
ಇಲ್ರಿ ಸಾವ್ಕಾರ, ನೀರ್ ಕುಡ್ರಿ ಹಂಗ್ರಿ ನೀರ್
ನೀರ್ ಕೊಡ್ರಿ ಸಾವ್ಕಾರ,
ಏ ನೀರ್
ಕುಡ್ರಿ.
ಕೊಡ್ರಿ
ಬ್ಯಾಡ, ನಿಮ್ಗೆ ನೀರಿ ಬೆಂಕಿ ಹಚ್ರಿ.
ಏಯ್ ಸುಮ್ಮ
ನಿಮ್ಮ ನ್ಯಾಯ ಏನಾದ್ರು ಹೇಳ್ರಿ ಮೊದಲ, ಹೇಳ್ರಿ ನಿಮಗ್.
ಕೊಡ್ರಿ ಸಾವ್ಕಾರ ನೀವು.
ಮಕ್ಕಳು ಮೈ ಜಳಕಾನೆ ಮಾಡಿಸ್ಬಿಡ್ರಿ ನನಗೆ ಸುಮ್ಮ.
ಸಾವ್ಕಾರ ಅವನೇ ನೋಡ್ರಿ, ಇದು ಮತ್ ಜಗದವರಿ, ನಾ ತಂದು ಕುಡಿಸ್ತೀನಿ ನಿಮ್ ಚಂದಾಗಿರಿ.
ಅವನೇ ನುಂಗ್ಚಾಡ್ಲಕತ್ತಾನ್ರಿ ಸಾವ್ಕಾರ.
ಇಷ್ಟು ಮನಿ ನ್ಯಾಯಕ್ ಬಂದಂಗ ಆಯ್ತು ನಂದು ಇಲ್ಲಿ.
ಹಾ ಹೇಳ್ರಿ ಅವ್ನಿಗೆ ಏನ್ ಐತಿ ಏನ್ ಐತ್ರಿ ಹೇಳ್ರಿ ಅವ್ನಿಗೆ.
ನೋಡ್ರಿ ಹೇಳ್ರಿ ನೀವು ತಾಕೀತ್ ಮಾಡ್ರಿ ಅವನಿಗೆ.
ರೊಕ್ಕ ಅವನ್ ಬರ್ಲಿ ಅಟ್ ಮಾತಾಡವನ್ರಿ. ರೊಕ್ಕ ಮೂವತ್ ಸಾವಿರ ರೂಪಾಯಿ ಅವ್ನ್ ಬಾಲ್ಯಾವ್ರಿ, ಅದಕ್ಕ ಅಟ್ ದಿಮಾಕ್ ಮಾಡ್ಲಕತ್ತಂಟ.
ಸಾವ್ಕಾರ ಉಳ್ಳಾಗಡ್ಡಿ ಮಾಡ್ಕೊಂಡ್ ಬಂದಾನ್ರಿ ಮೊನ್ನೆ ಅಡ್ತಿಗ್ ಒಯ್ದು, ಅವು ಇಪ್ಪತ್ ಸಾವಿರ ಏನ್ ಮಾಡ್ಯಾನ ಕೇಳ್ರಿ ನೀವು,
ಹ್ಮ್
ಏ
ಏನ್ ಮಾಡಿದ್ಯಾ?
ಕೇಳ್ರಿ.
ತೊಗರಿ ರೊಕ್ಕ ಅವನ್ ಬಲ್ಲಿ ಅವ್ನಿಗೆ ಕೇಳ್ರಿ ಮೊದಲ.
ತೊಗರಿ ವೇರ್ಲ್ಯಾಕ್ರಿ ಇಪ್ಪತ್ ಸಾವಿರ ಲೆಕ್ಕ ಹೇಳ ಹೇಳತ್ತ ಹೇಳ್ರಿ ಅವನಿಗೆ.
ಹಾ ಏಯ್ ಚಂದ ಮಾತಾಡ, ನೀವು ಹೊಡೆದ್ ಹೊಳಿನೇ ಕುಡಿಸ್ ನೋಡಿ ನಿನ್ಗ.
ನೋಡ್ರಿ ಸಾವ್ಕಾರ ಹೆಂಗ್ ಮಾಡ್ತಾನ ನೋಡ್ರಿ, ಸಾವ್ಕಾರ ಹೆಂಗ್ ಮಾಡ್ತಾನ ನೋಡ್ರಿ,
ಹಾ ಏನ್ ತಿಳಿದ್ಯೋ ತಮ್ಮನ ತಮ್ಮನ ಜರ ಕಿಮ್ಮತ್ತ ಅದ ನಿನ್ಗ.
ಬಾಯಿ ಒಟ್ಟು ಒಟ್ಟು ನಿಂದು
ನೋಡ್ರಿ ನೀವೇ ನೋಡ್ರಿ.
ನೋಡ್ಲಕ್ಕಾರ ಸಣ್ಣ ಐತಿ ಮಗನ, ನೀನು ಕೊಡ್ಲಿ ಬಾಯಿ ತೊಳ್ದಂಗ ತೊಳಿ ಐತಿ.
ಚಂತನ ಒಳ್ಳೇದು ಮಾಡ್ತಾರ ಸಾವ್ಕಾರ, ನಾನೇ ಕರ್ಕೊಂಡ್ ಬಂದಿನಿ. ಸಾವ್ಕಾರ ಚಂತನ ಒಳ್ಳೇದು ಮಾಡ್ತೀರಿ ಏನ್ರಿ? ಕಪಾಳೆಲ್ಲ ಬಾ ತೊಂಟದ್ರಿ, ನಮ್ ನ್ಯಾಯ ಬಗೆಹರಿಸಿರಿ ಮೊದಲ.
ಏ ನಿಮ್ಮಿಬ್ಬರದ್ದು ಏನದ ಹೇಳ್ರೋ ಈಗ.
ಅವನಿಗೆ ಕೇಳ್ರಿ, ಅವನೇ ನೋಡ್ರಿ ಚಂತನ.
ಸಾವ್ಕಾರ ಅವನಿಗೆ ಕೇಳ್ರಿ ನೀವು.
ಏ ಜಗಳ ನೀ ತೆಗ್ರಿ, ನೀ ಕೇಳು.
ಅವ ಇಪ್ಪತ್ ಸಾವಿರ ಏನ್ ಮಾಡ್ಯಾನ ಕೇಳ್ರಿ.
ಅವ ಮೂವತ್ ಸಾವಿರ ಏನ್ ಮಾಡ್ಯಾನ ಕೇಳ್ರಿ.
ಅದಕ್ಕಿಂತ ಮೊದಲಿನ ಏನ್ ಮಾಡ್ಯಾನ ಕೇಳ್ರಿ ನೀವು.
ಅದಕ್ಕಿಂತ ಮೊದಲು ಏನ್ ಆಗಿರ್ತಪ್ಪ ತಮ್ಮಿದಿರ್ತೀನಿ.
ನಾ ಲೆಕ್ಕ ಕೊಟ್ಟೇನ್ರಿ ಎಲ್ಲ ಅವನಿಗೆ, ಅವಂದೇ ಲೆಕ್ಕ ಕೊಟ್ಟಿಲ್ರಿ.
ಎಲ್ಲ ಅರ್ಗತ್ ಲೆಕ್ಕ ಆಗ್ಯದ್ರಿ. ಸುಳ್ಳ ಗೋಳಂದ್ ಹೇಳ್ತಾನ ಹಂಗ್ಯಾವ.
ನೋಡ್ರಿ ಸಾವ್ಕಾರ, ನಾನೇ ಸುಳ್ಳತ್ರಿ, ನಂದ್ ಲೆಕ್ಕರಿ ಎಲ್ಲ ತೋತಾನ್ರಿ, ತಂದ ಏನಾದ್ ಕೊಡಲ್ಲ.
ಇಲ್ರಿ, ಅವನೇ ತಪ್ಪುಗಟ್ಟ ಮಾಡ್ಯಾನ್ರಿ ಲೆಕ್ಕ. ಅವ್ನಿಗೆ ಚಂದ ಕೇಳ್ರಿ ಕಿವಿ ಹಿಡ್ದು.
ಸಾವ್ಕಾರ ಪಕ್ಕ ತಾಕೀತ್ ಮಾಡ್ರಿ ನೀವು ಅವನಿಗೆ.
ಅವನಿಗೆ ತಾಕೀತ್ ಮಾಡ್ರಿ ಕೆಲಸ ಮಾಡಿ ಹಿಡ್ದು.
ನೀವು ಸುಮ್ಕೊಂಡಿರ್ತಾರ ಇಬ್ರು.
ಹಾ ಸೊಮ್ಕೊಂಡಿರ್ತೇವ್ರಿ ನಾವು.
ಅವ್ನು ಸಂತೇನ ಎಂಬಗಳಾಗಿರಲ್ಲ ಇಬ್ರು. ಅಲ್ರು ಈ ನಮ್ಮನ್ನ ಕಚ್ಚಾಡ್ದ್ರೆ ನಿಮ್ ನ್ಯಾಯ ಬಗೆಹರಿತದ? ಹಾ
ನೋಡ್ರಿ ಗೋ ಸಾವ್ಕಾರ, ನನಗ ನಂದ ಏನದ ನನ್ನ ಭಾಗ ಮಾಡಿ ಕೊಡತ್ ಹೇಳ್ರಿ. ಅವ ಸುಮ್ಮನೆ ಕಿರಿಕಿರಿ ಬ್ಯಾಡ್ರಿ ನಮಗ.
ಹಾ
ಚಂತ ದಿನ ಪರ್ತಿ ನಮ್ ನೋಡೋದಾಗಲ್ರಿ.
ಹಾ
ಏನಾರ ತುಸು ಅನ್ನೋದ್ರಾಗ ಹೊಡ್ಲಿಕ್ಕೆ ಬರ್ತಾನ್ರಿ, ಬೆನ್ನ ಬುಗುಟ್ ಬಂದ ನೋಡ್ರಿ.
ನೀವಿಬ್ರು ಸೀದಾ ಹೇಳ್ತೀರಿ ನಾ ಎದ್ದು ಹೋಗತ್ರಿ?
ಹಾ ಸಾವ್ಕಾರ ಕೊಂಡ್ರು ಕೊಂಡ್ರಿ ಕುಂದ್ರಿ,
ಸಾವ್ಕಾರ ಕುಂದ್ರಿ ಸಾವ್ಕಾರ.
ಹಾ ಹೇಳ್ರಿ.
ಕೇಳ್ರಿ ಅವನಿಗೆ, ಅವನಿಗೆ ಕೇಳ್ರಿ ನೀವು, ಅವನಿಗೆ ಕೇಳ್ರಿ ನೀವು.
ಅವನಿಗೆ ಕೇಳ್ರಿ ಲೆಕ್ಕದು. ಏ ನೀನೇ ಹೇಳು.
ಏನ್ ಮಾಡಿದ?
ಸಾವ್ಕಾರ, ಮೊನ್ನೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬಂದಿದ್ರಿ, ಹತ್ತಿ ಮಾರ್ಕೊಂಡ್ ಬಂದುದು.
ಹಾ ಹ್ಮ್
ಅದು ಲೆಕ್ಕ ನಾ ಹೇಳ್ತೀನಿ ಕೇಳ್ರಿ ನಿಮ್ಗ.
ಹ್ಮ್
ಕಬ್ಬಿನ ಬೀಜ ನನಗೆ ಕೊಟ್ಟೀನ್ರಿ ಮೂವತ್ ಸಾವಿರ ರೂಪಾಯಿ.
ಹ್ಮ್
ಆ ಮಗ ಏನ್ ಮಾಡ್ಯಾನ ಕೇಳ್ರಿ. ಅದಕ್ಕ ಇದು ಬ್ಯಾಂಕ್ ಹತ್ತದ್ರಿ ಈಗ ಇದು.
ನೀ ಏನ್ ಮಾಡಿದಪ್ಪ ಮೂವತ್ ಸಾವಿರ ರೂಪಾಯಿ?
ಕೇಳ್ರಿ ನಿನಗೆ.
ಸಾವ್ಕಾರ ಮೂವತ್ ಸಾವಿರ ರೂಪಾಯ್ದ ಲೆಕ್ಕ ಆದ್ರಿ ನನ್ನ ಬಲಿ, ನನ್ನ ಬಲಿ ಬಂದದ್ ಮೂವತ್ ಸಾವಿರ ರೀ ಲೆಕ್ಕ ಆದ್ರಿ.
ಹ್ಮ್ ಹೇಳು ಏನದು. ಹಾ
ಕೇಳ್ರಿ ನೀವು, ಹೇಳ್ತೀನಿ ನಾ.
ಏನದ ಹೇಳು.
ಖರ್ಚಾಗ್ಯಾವ್ರಿ.
ಇದೇ ಆತ ನೋಡ್ರಿ ಬರೀ ಮಾತಿಗೊಮ್ಮೆ.
ಇಲ್ಲೋ ಖರ್ಚಾಗ ಅಂದ್ರ ಲೆಕ್ಕ ಅದಾದಿಲ್ಲ ಅದಕ್ಕ.
ಅದೇ ಲೆಕ್ಕ ಹೇಳ್ತಲ್ರಿ ಸಾವ್ಕಾರ, ಮೂವತ್ ಸಾವಿರ ರೂಪಾಯ್ದು.
ಮತ್ ಹೇಳಲ್ಲದು.
ನೋಡ್ರಿ ಸಾವ್ಕಾರ, ನನ್ನ ಬಲ್ಲಿ ಕರೆಕ್ಟ ಮೂವತ್ ಸಾವಿರ ಬಂದಾವ್ರಿ.
ಹಾ
ಮತ್ತ ಹತ್ತು ಸಾವಿರ ಕಂತಿನ ಅಂಗಡಿ ಅವನಿಗೆ ಕೊಟ್ಟಿದ್ರಿ. ಮತ್ತ ಐದ್ ಸಾವಿರ ಕಿರಾಣಿ ಅಂಗಡಿ ಬಾಕಿ ಕೊಟ್ಟಿನ್ರಿ.
ಹಾ
ಮತ್ತ ಮುಂದೆಲ್ಲ ಖರ್ಚಾಗ್ಯಾವ್ರಿ.
ಬಾ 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 ಇದೇ ಆತ ನೋಡ್ರಿ ಬರೀ ರಗತ್. ಇದೇ ಇದ್ರಾಗ ಹೋತ ಹಣೆಬಾರ ನಮ್ದು.
ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ.
ಇಲ್ರಿ ಸಾವ್ಕಾರ, ಹಂಗಿಲ್ರಿ.
ಹಾ
ಮೂವತ್ ಸಾವಿರ ಬಂದಾವಿಲ್ರಿ ನನ್ನ ಬಲ್ಲಿ.
ಹಾ
ಹತ್ತು ಸಾವಿರ ಕಂತಿನ ಅಂಗಡಿ ಅವನಿಗೆ ಕೊಟ್ಟಿದ್ರಿ.
ಹತ್
ಹ್ಞೂ ಹತ್ತು ಸಾವಿರ ರೂಪಾಯಿ ಕಾಂತಿ ಅಂಗಡಿ ಕೊಟ್ಟಿದಿ.
ಹ್ಮ್ ಐದ್ ಸಾವಿರ ಕಿರಾಣಿ ಅಂಗಡಿ ಬಾಕಿ ಕೊಟ್ಟಿನ್ರಿ.
ಹ್ಞೂ ಐದ್ ಸಾವಿರ ರೂಪಾಯಿ ಕಿರಾಣಿ ಅಂಗಡಿ ಕೊಟ್ಟಿ.
ಆ ಮುಂದ ಕಾಲ್ ಬೀಳ್ತೀನ್ರಿ. ಮೂವತ್ ಸಾವಿರ ರೂಪಾಯಿದಾಗ ಇಲ್ಲಿ ಲೆಕ್ಕ ಆದ್ರಿ.
ಹ್ಮ್ ಹೇಳಪ್ಪ.
ಹತ್ತು ಸಾವಿರ ಕಂತಿನ ಅಂಗಡಿ ಅವನಿಗ್ರಿ,
ಹ್ಮ್ ಹತ್ತು ಸಾವಿರ ರೂಪಾಯಿ ಕಾಂತಿನ ಅಂಗಡಿ ಕೊಟ್ಟಿ.
ಐದ್ ಸಾವಿರ ಕಿರಾಣಿ ಅಂಗಡಿ ಬಾಕಿ ರೀ.
ಹಾ ಹದಿನೈದು ಸಾವಿರ ರೂಪಾಯಿ ಆಯ್ತು.
ಆ ಮತ್ತ ಮುಂದಿನ ನೀವ್ ಹೆಂಗ್ ಮಾಡ್ತೀರಿ ನೋಡ್ರಿ.
ಮುಂದಿಂದ ಹೆಂಗ್ ಮಾಡ್ತೀರಿ? ಏ ನನಗ್ ಕೊಟ್ರಿ ಮಗಳೇ?
ಇಲ್ರಿ ಸಾವ್ಕಾರ, ಲೆಕ್ಕ ಆದಲ್ರಿ ಇಲ್ಲಿ.
ಇದು ಏನ್ ಲೆಕ್ಕ ಇಲ್ರಿ, ಬರೇ ಗೊಳ್ಳೆ ಹಾತನ್ರಿ ಅವ್ನ್, ಬರೇ ಗೊಳ್ಳೆ ಅದ್ರಿ ಇದ್ರೊಳಗ.
ಏನ್ ನ್ಯಾಯ ಬಗೆ ಹರಿಸಲಿ ಏನ್ ಹೆಂಗಿದು ನನಗೆ ಹುಚ್ಚಿರ್ತಿರ್ಲ.
ನೀ ಹ್ಯಾಂಗ ಹರಿಸಿರಿ ಹರಿಸಿರಿ, ನ್ಯಾಯ ಬಗೆಹರಿಸಿ ಹೋರಿ ಸೀದಾ ಕರ್ಕ್ ಬಂದಿರಿ ಮತ್ತ.
ಇಲ್ಲಪ್ಪ ಹದಿನೈದು ಸಾವಿರ ರೂಪಾಯಿ ಹೆಂಗ್ ಖರ್ಚು ಮಾಡ್ಬಿಟ್ಟಿ?
ಅದೇ ರೀ ಸಾವ್ಕಾರ, ಲೆಕ್ಕ ಹೇಳಕತ್ತೀನಲ್ರಿ.
ಲೆಕ್ಕ ಲೆಕ್ಕ ಅಂತ
ಸಾವ್ಕಾರ ಚಲೋ ಕೊಟ್ರಿ ನಿನ್ಗೆ ಏಟ. ಅದು ಪೌತಿಯಾರ ಕೊಡ್ತಾರ ಇಲ್ರಿ ಕಾಂತಿನ ಅಂಗಡ್ಯಾಗ ಹೋದ್ರ? ಹಾ, ಕಿರಾಣಿ ಅಂಗಡಿ ಪೌತಿಯಾರ ಕೊಡ್ತಾರ ಕೈ ಬಿಲ್ಲ.
ಆ ಪೌತಿ ಬೇಡತನಪ್ಪ, ಪೌತಿ ಕೊಡು ಪೈಲ.
ಹಾ, ಪೌತಿ ಕೊಡತ್ ಹೇಳ್ರಿ.
ಸಾವ್ಕಾರ ಪೌತಿ ಏನ್ ಮಾಡ್ತೀರಿ ತೊಂದು ಎಲ್ಲ ಖರ್ಚಾಗ್ಯಾವ ರೊಕ್ಕ ದಮ್ ಬಾ ದಮ್ ಆದ್ರಿ ಖರ್ಚು ನಮ್ದು ಎಲ್ಲ.
ದಮ್ ಅದಪ್ಪ, ಹೆಂಗತ್ ಹೆಂಗ್ ಮಾಡ
ಬರೀ ಇದೇ ಹೇಳ್ಕೊತ ಹೋದ್ನನ್ರಿ, ಹ್ಯಾಂಗ್ ಮಾಡದ್ರಿ? ನಂದ್ ಏನಂದ್ರ ಪಾಲ್ ಮಾಡಿ ಕೊಡತ್ ಹೇಳ್ರಿ, ನಾ ಬ್ಯಾರೆ ಮಾಡ್ಕೊತಿತ್ತಾರೆ.
ತಿಳಿತ್ ನೀ ಲೆಕ್ಕ ಹೇಳೋದು. ನೀ ಇಟ್ಟು ಬಾಯಿ ಸರ್ಯಾಡ್ಸಲ್ಕತ್ತಿ ಅಂದ್ ಬಳಕ ರೊಕ್ಕ ಹಾಳು ಮಾಡಿದಿ. ಈ ಪಾರ್ ಹೇಳೋದ ಮಾತೇ ಬರೋಬರಿ ಅದ. ಹಂಗ ಮಾಡ್ಬೇಡ್ರೋ ತಮ್ಮದೇರ. ಊರಾ ನಿಮ್ದು ರೆಕಾರ್ಡ್ ಚಲೋ ಅದ. ಹಂಗ ನಿಮ್ ತಮ್ಮನು ರೋಮ್ ರೋಮ್ ದುಡಿತದ ಪಾಪ, ನೀನು ದುಡಿತಿ. ಒಂದ್ ರೊಕ್ಕ ಇಬ್ರು ಕೂಡಿ ಕೂಡಿ ಇಡ್ರಿ. ಈ ಕಡೆ ನೀನು ಎತ್ತ ಏರಿಗೆ ಇಳಿತ ಕ್ವಾಣ ಕೆರಿಗೆ ಇಳಿತೈತ, ಹಂಗ ಮಾಡಕ್ ಹೋಗ್ಬೇಡ್ರಿ. ಚಂದ ನಾಲ್ಕು ದುಡ್ಡು ಗಳಿಸಿ ಇಡ್ರಿ.
ಸಾವ್ಕಾರ ಪಕ್ಕ ತಾಕೀತ್ ಮಾಡ್ರಿ ಅವನಿಗೆ. ನಮ್ಮ ಅವ್ವ ಇದ್ರು ಜಕ್ಕೊಂಡ್ ಹೋಗ್ತಿದ್ದಳ್ರಿ. ಈಗ ನಮ್ಮ ಅವ್ವ ಇಲ್ಲಾರ ಬಿಟ್ಟ ಬಾ ಏನ ಬಂದ್ರ ನಮಗ. ಏನ್ ಹೇಳ್ತ್ರಿ ಹೇಳುವರಿಗೆ, ನಿಮ್ ಕಾಲ್ ಬೀಳ್ತೀನ್ರಿ.
ಹಂಗ ಮಾಡ್ಬೇಡ್ತಮ್ಮ ನೀನು. ಮುಂದ ರೊಕ್ಕ ರೂಪಾಯಿ ಹಾಳು ಮಾಡ್ಕೊತ ತಿರ್ಗಾಡ್ಬೇಡ್ರಿ, ಚಂದಾಗೆ ದುಡೀರಿ. ನೀವು ಹೈರಾಣಾಗಿ ದುಡ್ದು ಕಿಶಂದ್ರ ಯಾಕೆ ರೊಕ್ಕ ಹಾಳು ಮಾಡ್ಲಕ್ ಹೋತ್ರಿ? ಅವ್ ನಿಮ್ ತಮ್ಮ ಹೇಳೋದನ್ನು ಮಾತು ಬರಬರ ಅದ, ಅವನೂ ಹೇಳಿನಿ. ಇಬ್ರು ಕೂಡ ಚಂದ ಮಾಡ್ಕೊಂಡ್ ತಿನ್ರಿ. ಹಾ, ನಾ ಏನ್ ಬರ್ತಾ ಇದೇ ಮತ್ತ ನಾ ಹೋಗಂತಡಿ ಮತ್ತ ಹೊಳಿತ ಕರ್ಸೋ ಹಂಗ ಮಾಡ್ಬೇಡ್ರಿ ನನಗ.
ಆಯ್ತು ಸಾವ್ಕಾರ.
ಆಯ್ತ್ ತೋರಿ ಸಾವ್ಕಾರ, ನಾನು ಇಷ್ಟ್ ದಿನ ಕುಡಿಯೋದು ಆಡೋದು ಮಾಡೀನ್ರಿ.
ಹ್ಮ್
ಅವ ತಮ್ಮ ಹೇಳೋದನು ಬರೋಬ್ಬರಿನೇ ಆದ್ರಿ.
ಹ್ಮ್
ಇನ್ ಮ್ಯಾಗ ಹಂಗೇನ್ ಮಾಡಲ್ರಿ ನಾವು.
ಚಂದ ಮಾಡ್ಕೊಂಡ್ ತಿನ್ರಿ.
ಆಯ್ತ್ ಆಯ್ತ್ ತೋರಿ
ಆಯ್ತು ಆಯ್ತು
ಹಾ,
ಸಾವ್ಕಾರ, ಅನುಭವ
ಆಯ್ತು ಸರ್.
ನಾ ಏನ್ ಬರ್ ಹಾ
ಆಗ್ಯಾದ್ರಿ ನಮ್ಗ. ಅವ ಹೇಳೋದೇ ಖರೆ ಆದ್ರಿ, ನಾನು ಸುಳ್ಳು ಹೇಳಕತ್ತಿದ್ರಿ ಭಾಳ. ಇನ್ ಮ್ಯಾಗ ಕುಡಿಯೋದು ಆಡೋದು ಏನು ಮಾಡಲ್ರಿ ಸಾವ್ಕಾರ.
ಹಾ ಆಯ್ತಾಯ್ತು, ಚಂದ ಮಾಡ್ಕೊಂಡ್ ತಿನ್ರಿ.
ಆಯ್ತ್ ತೋರಿ ಸಾವ್ಕಾರ. ಹಾ
ಹೋಗ್ಬರ್ಲಿ ನಾ ಏನ?
ಹೌದು, ನಮಸ್ಕಾರ ಸಾವ್ಕಾರ, ಹೋಗ್ಬರ್ರಿ.
ನಮಸ್ಕಾರ ಸಾವ್ಕಾರ.
ಮೊನ್ನೆ ಆಯ್ತಲ್ಲ ಸಾವ್ಕಾರ, ಹಿಂಗೆ ನ್ಯಾಯ ಬಗೆಹರಿಸಿದ್ರೆ ಯಾಕೆ ಬಂದಿದ್ದು.
ಹಾ ಹಾ ಇರ್ಲಿ, ಆಯ್ತಾಯ್ತು.